ಒಂದೊಂದು ಘಟಕಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟೆಷ್ಟು ಹಣ ಬಿಡುಗಡೆ ಆಗಿದೆ
ನೋಡಿ, ನಮ್ಮದು ಫಸ್ಟ್ ಫೇಸ್ ಏನು ಮಾಡಿದ್ವಲ್ಲ, ಸಂಪೂರ್ಣ ಸರ್ಕಾರ ಮಾಡ್ತಾವಾಗ ಯೂನಿಟ್ ಕನ್ಸ್ಟ್ರಕ್ಷನ್ನು ನಾವು ಮಾಡಿದ್ವಿ, ಪ್ಲ್ಯಾಂಟು ನಾವು ಮಾಡಿದ್ವಿ, ಒ ಎನ್ ಎಮ್ಮನು ನಮ್ಮದೇ ಇತ್ತು. ಒಂದು ಸಾವಿರ ಘಟಕ.
ಓಕೆ
ಆವಾಗ ನಮಗೆ total cost including O and M ಹದಿನೇಳು ಲಕ್ಷ ಹಿಡಿತು. ಆದರೆ ನಾವು ಎನ್ ಜಿ ಒಗಳು ಮಾಡಿದ್ದನ್ನು ನೋಡಿದ್ವಿ, ನಾವು ಸ್ವತಃ ಮಾಡಿದ್ದನ್ನು ನಾವು ಅರ್ತಿದ್ವಿ.
ಓಕೆ
ನಾವೇನು ಮಾಡಿದ್ವಿ, ಎರಡು ಸಾವಿರ ಘಟಕಗಳಿಗೆ ಪಂಚಾಯಿತಿಯವರು ಆ ಸಿವಿಲ್ ಸ್ಟ್ರಕ್ಚರ್ ಮಾಡಬೇಕು, ಐದು ಲಕ್ಷ ರೂಪಾಯಿ ಅವರಿಗೆ ನಾವು ಅನುದಾನ ಕೊಡಬೇಕು ಅಂತ ಮಾಡಿದ್ವಿ. ಅದನ್ನು ಕೊಟ್ವಿ. ಆ ಎರಡು ಸಾವಿರ ಘಟಕ, ಈ ಮತ್ತೆ ನಾಲ್ಕು ಸಾವಿರ ಘಟಕ ಏನೀಗ ಮಾಡ್ತಾ ಇದ್ದೇವೆ ಅವನು ಸಹಿತ ನಾವು ಅನುದಾನ ಕೊಡಬೇಕು. ಆಮೇಲೆ ಎಲ್ಲಿ ಒಂದು ಸಾವಿರವರೆಗೆ ಆ ಬೋರ್ವೆಲ್ಗಳು ಹೋಗ್ತಾವೆ, ಐದುನೂರು ಫೀಟ್ಗಿಂತ ಹೆಚ್ಚಿಗೆ ಹೋದರೆ ಅಲ್ಲಿ ಹೆಚ್ಚಿನ ಅನುದಾನವನ್ನು ಕೊಡಬೇಕು ಅಂತ.
ಓಕೆ ಯಾವ ಹಣ ಯಾವ ಬಿಡುಗಡೆ ಆಯಿತು ಸರ್?
ಒಂದು ಎರಡರದ್ದು ಮೊದಲು ಬಿಡುಗಡೆ ಆಗಿದೆ.
ಹ್ಞೂ
ಈಗ ಎರಡು ನೂರು ಕೋಟಿ ರೂಪಾಯಿನ ಈ ಬಜೆಟ್ನಲ್ಲಿ ಒದಗಿಸಿದ್ದಾರೆ.
ಓಕೆ ನಿನ್ನೆ ನಿನ್ನೆ ಯಾವುದಕ್ಕೆ ಹಣ ಬಿಡುಗಡೆ ಮಾಡಿದ್ರಲ್ಲ, ಯಾವುದು ಕುಡಿಯೋ ನೀರಿಗೆ?
ಅದು ಈಗ ತುರ್ತು ಸ್ಥಿತಿಯೊಳಗೆ ಕುಡಿಯುವ ನೀರಿಗಾಗಿ ಬೋರ್ವೆಲ್ ಹಾಕ್ತೀವಿ, ಅಥವಾ ಪೈಪ್ಲೈನ್ ಹಾಕ್ತೀವಿ, ಅಥವಾ ಎನರ್ಜೈಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಆ ತುರ್ತು ಸ್ಥಿತಿಯೊಳಗೆ, ಎಮರ್ಜೆನ್ಸಿ ಸಿಚುವೇಶನ್ ಒಳಗೆ, ಬೇಸಿಗೆಯಲ್ಲಿ ಏನು ನೀರಿನ ಮೂಲಗಳೇ ಬತ್ತಿ ಹೋಗಿಬಿಟ್ಟಿರ್ತಾವೆ, ಮತ್ತೊಂದು ಮೂಲ ಹುಡುಕ್ಬೇಕಾಗ್ತದೆ.
ಓಕೆ ಓಕೆ
ಅಂಥ ಸಂದರ್ಭದಲ್ಲಿ ಅನುಕೂಲಿಸೋದ್ರ ಸಲುವಾಗಿ ಶಾಸಕರ ನೇತೃತ್ವದೊಳಗೆ ಟಾಸ್ಕ್ ಫೋರ್ಸ್ ಮಾಡಿದ್ದೇವೆ.
ಹ್ಞೂ ಫೈನ್. ಬಯಲು ಶೌಚಾಲಯ ಮುಕ್ತ ಸಮಾಜ, ಅದು ನಿಮ್ಮ ಘೋಷಣೆ. ನೀವು ಒಂದು ಇದ್ರಲ್ಲಿ ಬರ್ಕೊಂಡಿದ್ದೀರಿ, ನೀವು ಮಹಾತ್ಮ ಗಾಂಧೀಜಿಯವರ ಆ ಕನಸಿನ ಗ್ರಾಮದ ಯೋಜನೆಗಳೇನಿದೆಯಲ್ಲ ಅದನ್ನು ನಾವು ಸಾಕಾರ ಮಾಡ್ತೀವಿ ಅಂತ ಹೇಳಿ ಅಂತ.
ಹೌದು
ಎಷ್ಟರ ಮಟ್ಟಿಗಾಗಿದೆ ಈ ಬಯಲು ಶೌಚಾಲಯ ಮುಕ್ತ?
ನೋಡಿ, ಮ ಮಹಾತ್ಮ ಗಾಂಧೀಜಿ ಹೇಳಿದ್ದು ಹೇಳ್ತೇನೆ ನಿಮಗೆ, ಶೌಚಾಲಯವನ್ನು ಕಟ್ಟಿಸ್ಕೊಳ್ಬೇಕು, ಬಳಸಬೇಕು, ಅವುಗಳನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಅದು ಮಾತ್ರ ನಮ್ಮನ್ನು ಸ್ವಾತಂತ್ರ್ಯಕ್ಕೆ ಅರ್ಹರನ್ನು ಮಾಡ್ತದೆ ಅಂತ ಮಾತು ಹೇಳಿದರು.
ಫ್ಯಾಂಟಾಸ್ಟಿಕ್.
ಅದು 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 ಸ್ವಾತಂತ್ರ್ಯ ಸ್ವಾತಂತ್ರ್ಯ ಪೂರ್ವದಲ್ಲಿ.
ನೋಡಿ, ಎಪ್ಪತ್ ಎಪ್ಪತ್ತು ವರ್ಷ ಆದ್ರೂ ಅದು ಅದಿನ್ನೂ ಸಾಕಾರ ಆಗಿಲ್ಲ ನೋಡಿ. ಹ್ಮ್
ಅದಕ್ಕೆ ಅದು ನಮಗೆ ಭಾಳಷ್ಟು ಪರಿಣಾಮ ಬೀರ್ತಕ್ಕಂಥ ಭಾಳ ದೊಡ್ಡ ಛಾಪು ಮೂಡಿದೆ ಮೂಡಿಸಿದೆ ನನ್ನ ತಲೆಯೊಳಗಂತೂ.
ಹ್ಮ್
ಬಹುತೇಕ ಭಾಳಷ್ಟು ದೇಶಾಭಿಮಾನಿಗಳ ತಲೆಯೊಳಗೆ ಅದು ಮೂಡಿಸಿರ್ಲಿಕ್ಕೆ ಸಾಕು.
ಓಕೆ ನಾವು ನೋಡಿದ್ವಿ ನಾವು ನೋಡಿದ್ವಿ ಕೆಲವೊಂದು ಕೆಲವೊಂದು ಕಡೆಗೆ ಏನು ಅಂದರೆ ಈ ಡಿ ಸಿಗಳು ಒಂದಿಷ್ಟು ಜನನ್ನ ಸಿಬ್ಬಂದಿಗಳು ಕರ್ಕೊಂಡೋಗಿ, ಅದು ಮಂಡ್ಯ ಡಿ ಸಿ ಆಗಿರ್ಬೋದು, ಬೇರೆ ಬೇರೆ ಭಾಗದ ಡಿ ಸಿ ಆಗಿರ್ಬೋದು, ಬರೀ ಚೀಟಿ ಓದೋದಾಗೋಗ್ಬಿಡ್ತು ಬೆಳಗ್ಗೆ, ನೀವು ಉಪಯೋಗಿಸಿದ್ರ ಏನು ಎತ್ತ ಅಂತ.
ಕೇಳಿ,
ಆದರೆ ಶೌಚಾಲಯ ಮಾಡಿಸ್ಕೊಂಡಿರೋರು, ಉಪಯೋಗಿಸ್ಕೊಂಡಿರೋರು, ನಾವು ಕೂಡ ನಮ್ಮ ಪ್ರತಿನಿಧಿಗಳ ಮುಖಾಂತರ ಅದ್ರ ವಿವರಗಳನ್ನು ಕಲೆ ಹಾಕ್ತಾ ಇದ್ದೀವಿ. ತುಂಬ ತುಂಬ ಕಡಿಮೆ.
ಕ್ಷಮಿಸಬೇಕು
ಶೌಚಾಲಯ ಇದ್ರೆ ನೀರಿಲ್ಲ, ನೀರಿದ್ರೆ ಶೌಚಾಲಯ ಇಲ್ಲ, ಎರಡೂ ಇದ್ರು ಜನ ಬಳಸಲ್ಲ.
ಅಲ್ಲ,
ಬೇರೆ ಬೇರೆ ಕಡೆಯವರಂತೂ ಹೆಂಗ್ ಗೊತ್ತಾ, ಅಲ್ಲಿ ಅಲ್ಲಿ ಒಂದಿಷ್ಟು ಸಾಮಾನು ಸರಂಜಾಮು ಒಟ್ಟು ಅಂತ ಕೊಠಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಇದು ಇದು ನಮ್ಮ ಗ್ರಾಮೀಣ ಭಾಗದಲ್ಲಿ ಅಭಿವೃದ್ಧಿಯನ್ನು ಸಹಿಸಿದವರು ಹೇಳ್ತಕ್ಕಂಥ ಮಾತು.
H K Patil ಬಾಯಿನಲ್ಲಿ ಇಂಥ ಮಾತುಗಳೆಲ್ಲ ಬರಬಾರ್ದು.
ಒಂದು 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 ಸೆಕೆಂಡ್ ಒಂದು ಸೆಕೆಂಡ್ ಹೇಳ್ತೇನೆ ನಾನು ನಿಮಗೆ.
ಹ್ಮ್
ಮಂಡ್ಯದಲ್ಲಿ ನಡೆದಂಥ ಆ ಶೌಚಾಲಯ ಕ್ರಾಂತಿ, ಕೊಪ್ಪಳದಲ್ಲಿ ನಡೆದಂಥ ಶೌಚಾಲಯ ಕ್ರಾಂತಿ, ಬೆಳಗಾಂದಲ್ಲಿ ನಡೆದಿರ್ತಕ್ಕಂಥ ಶೌಚಾಲಯ ಕ್ರಾಂತಿಯನ್ನು ಯಾರೂ ಲಘುವಾಗಿ ಮಾತನಾಡ್ತಕ್ಕದ್ದಲ್ಲ.
ಹ್ಮ್ ಹ್ಮ್
ಇವತ್ತಿಗೂ you are all free to go. ಈ ಶೌಚಾಲಯ ಕಟ್ಟಿನಿ ಅಂತ ಹೇಳಿ ಡಿ ಸಿ ಅವರ ಕಳಿಸ್ಲಿ, ಸಿ ಇ ಅವರ ಕಳಿಸ್ಲಿ, ಯಾರು ರಿಪೋರ್ಟ್ ಕಳಿಸ್ಲಿ, ಅವುಗಳನ್ನು ಸಾಮಾಜಿಕ ತನಿಖೆಗೆ, ಸೋಷಿಯಲ್ ಆಡಿಟ್ಗೆ ಅವನ್ನ ಅಳವಡಿಸ್ತೇವೆ.
ಫೈನ್. ಹ್ಮ್ ಎಸ್
ಆಮೇಲೆ ಅವು ಆಗ್ಯಾವು ಅಂತ ತಿಳಿತೀವಿ ನಾವು.
ಈ ಸರ್ ಸರ್ ನನ್ನ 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 ಪ್ರಶ್ನೆ, ನನ್ನ ನೇರವಾದ ಪ್ರಶ್ನೆ ಒಂದೇ ಸರ್. ನಾವು ಇನ್ನು ಅರವತ್ತೆಂಟು ವರ್ಷ ಆದರೂ ಇದೇ ಮಾತಾಡ್ತಿದೀವಲ್ಲ ಶೌಚಾಲಯದ ಬಗ್ಗೆ.
ಇಲ್ಲ ಇಲ್ಲ
ಅಲ್ಲ ಅಲ್ಲ ನಾನು ಹೇಳ್ತಿರೋದು ನಾನು ಹೇಳ್ತಿರೋದು ನೂರಕ್ಕೆ ನೂರು ಪರ್ಸೆಂಟ್ ಅದನ್ನ ಅಳವಡಿಸ್ಬಿಟ್ಟಿದ್ರೆ ಡಿ ಸಿಗಳು ಸಿಬ್ಬಂದಿ ಕರ್ಕೊಂಡು ಹೋಗಿ ಚೀಟಿ ಓದೋ ಅಂಥದ್ದು ಏನು ಬರ್ತಾ ಇತ್ತು?
ಅಲ್ಲ, ನಿಮಗೆ ಹೇಳ್ತೀನಿ, ನಮ್ಮ ಸರ್ಕಾರ ಅಧಿಕಾರ ವಹಿಸಿಕೊಂಡಾಗ ಐವತ್ತ ನಾಲ್ಕು ಸಾವಿರ ಶೌಚಾಲಯಗಳ ರಿಕ್ವೈರ್ಮೆಂಟ್ ಇತ್ತು, ಬೇಡಿಕೆ ಇತ್ತು.
ಓಕೆ.
ನಾವು ಮೊದಲನೇ ವರ್ಷ ಐದು ಲಕ್ಷ ಐದು ಸಾವಿರ ಕಟ್ಟಿದ್ವಿ.
ಹ್ಮ್
ಆರು ಲಕ್ಷ ನಮ್ಮ ಟಾರ್ಗೆಟ್ ಇತ್ತು, ಐದು ಲಕ್ಷ ಐದು ಸಾವಿರ ಕಟ್ಟಿದ್ವಿ.
ಹ್ಮ್ ಹ್ಮ್
ಎರಡನೇ ವರ್ಷ ನಾವು ಎಂಟು ಲಕ್ಷ ಐವತ್ತು ಸಾವಿರಕ್ಕೂ ಹೆಚ್ಚು ಕಟ್ಟಿದ್ದೇವೆ.
ಓಕೆ.
ಅಂದರೆ ಇನ್ನು ನಮಗೆ ಬೇಕಾಗಿರೋದು ನಲವತ್ತು ಲಕ್ಷ. ಆ ನಲವತ್ತು ಲಕ್ಷನ ಮುಂದಿನ ಮೂರು ವರ್ಷದಲ್ಲಿ ಕಟ್ತೇವೆ. ಕರ್ನಾಟಕವನ್ನು ಬಯಲು ಬಹಿರ್ದೆಸೆ ಮುಕ್ತ ರಾಜ್ಯವನ್ನಾಗಿ ಮಾಡ್ತೇವೆ.
ಅಲ್ಲಿ ಹ್ಮ್
ಇದು ಈ ಪ್ರಯತ್ನ, ಈ ಗಂಭೀರವಾದ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ನಮ್ಮ ರಾಜ್ಯದಲ್ಲಿ ಕಳೆದ ಎರಡು ವರ್ಷದಿಂದ ಭಾಳ ದೊಡ್ಡ ಪ್ರಮಾಣದಲ್ಲಿ ನಡೆದಿದೆ ಅನ್ನೋದನ್ನು ನೀವು ಸಾಮಾನ್ಯರನ್ನು, ಕೊಪ್ಪ ಕೊಪ್ಪಳ ಜಿಲ್ಲೆ ತಮಗೆ ಗೊತ್ತು.
ಫೈನ್ ಫೈನ್. ಏನು ಅಲ್ಲ ಅಲ್ಲ ಇದು ಅಲ್ಲ ಅಲ್ಲ ಜೊತೆ ಬಾತ್ರೂಮ್ ಬೇರೆ ಬಾತ್ರೂಮ್ ಬೇರೆ ನಿರ್ಮಾಣ ಮಾಡ್ತೀರಂತೆ
ಹೌದು ಹೌದು, ನಮ್ಮ ಗ್ರಾಮೀಣ ಭಾಗದೊಳಗೆ ಶೌಚಾಲಯದ ಅತ್ಯಂತ ಅಗತ್ಯ ಇದೆ. ಅದ್ರ ಜೊತೆಗೆ ಮಹಿಳೆಯರಿಗಂತೂ ಸ್ನಾನಗೃಹದ ಭಾರಿ ಅವಶ್ಯಕತೆ ಇದೆ. ನಿಮಗೆಲ್ಲರಿಗೂ ಗೊತ್ತಿದೆ, ಗೊತ್ತಿಲ್ಲ ಅಂತೇನಲ್ಲ, ಇವತ್ತಿಗೂ ಹಳ್ಳಿಯೊಳಗೆ ಹೋದ್ರೆ ಆ ಚಕ್ಕಡಿ ಬುಡಕ್ಕೆ ಆ ದೋತ್ರನ ಸೀರೆನ ಕಟ್ಟಿಕೊಂಡು ಅಲ್ಲಿ ಹೆಣ್ಮಕ್ಳು ಅದೆಲ್ಲ ಸ್ನಾನ ಮಾಡ್ತಾರೆ.
ಅಲ್ಲ. ಹ್ಮ್ ಹ್ಮ್ ನಿಜ ನಿಜ ಸರ್.
ಇದು ಇದು ಪರಿಸ್ಥಿತಿ ಇದ್ದಾಗ ಬಚ್ಚಲ್ ಮನೆ ಕಟ್ಟಿಸ್ಕೊಡ್ಬೇಕು ಅನ್ನುವಂಥ ಆ ಚಿಂತನೆ, ಆ ಅರಿವು ನಮಗೆ ಬರಬೇಕಲ್ಲ.
ಸರ್ ನನ್ನ ಸರ್ ಹ್ಮ್
ಅವ್ರು ಕೇಳ್ಯಾರೋ ಬಿಟ್ಟಾರೋ ಅದು ಬೇರೆ, ಬೇಡಿಕೆ ಇತ್ತನ್ರಿ ಇದ್ದಿದ್ದಲ್ಲ ಅನ್ರಿ.
ಅಲ್ಲ ಸರ್, ನಂದೇನು ಅಂತಂದ್ರೆ ಸರ್, ನಾನು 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 ಕೂಡ ಹಾಂ ಹ್ಞೂ
ಆದ್ರೆ ಆದ್ರೆ ಒಂದೇ ಅಲ್ಲ, ನಾ ಇದು ಮುಗಿಸ್ಬಿಡ್ತೀನಿ. ನಾವು ದೇಶದೊಳಗಿನ ಬಚ್ಚಲ್ ಮನೆ ಕಟ್ಕೊಡ್ಬೇಕು ಗ್ರಾಮೀಣ ಜ ಭಾಗದ ಜನರಿಗೆ ಅಂಥೇಳಿ ಒಂದು ಲಕ್ಷ ಐವತ್ತು ಸಾವಿರ ಬಚ್ಚಲು ಮನೆ ಸಹಿತ ಸ್ನಾನ ಶೌಚಾಲಯ ಕಟ್ಟಿಸೋದಕ್ಕೆ ನಾವು ನಿರ್ಣಯ ಮಾಡಿದ್ವಿ.
ಫೈನ್ ಫೈನ್ ಫೈನ್
ಗೌರವ ಯೋಜನೆಯನ್ನು ಲಾಂಚ್ ಮಾಡಿದ್ವಿ.
ಎಸ್
ಒಂದು ಲಕ್ಷ ಐವತ್ತು ಸಾವಿರ ಘಟಕಗಳನ್ನು ಈಗ ನಿರ್ಮಾಣ ಮಾಡ್ತೀವಿ.
fine. ನಮ್ಮ ಧರ್ಮಸಿಂಗ್ ಅವ್ರ ಸರ್ಕಾರ ಅದ್ಭುತ ಕೆಲಸ ಮಾಡ್ತಾ ಇದೆ, ನಮ್ಮ ಸಿದ್ದರಾಮಯ್ಯವ್ರ ನೇತೃತ್ವದ ಸರ್ಕಾರ ಅದ್ಭುತ ಕೆಲಸ ಮಾಡ್ತಾ ಇದೆ, ಪಾಟೀಲ್ರ ನೇತೃತ್ವದ ಸರ್ಕಾರ ಅದ್ಭುತ ಕೆಲಸ ಮಾಡೋದು ಯಾವಾಗ?
ಪಕ್ಷದ ಆಶೀರ್ವಾದ ಯಾವಾಗ ಆಗ್ತದೋ ಆವಾಗ ಆಗ್ತದೆ.